ಗುರುವಾರ ಬಂತಮ್ಮ ಗುರುರಾಯರ ನೆನೆಯಮ್ಮ ಗುರುವಾರ ಬಂತಮ್ಮ ಗುರುರಾಯರ ನೆನೆಯಮ್ಮ ಸ್ಮರಣೆ ಮಾತ್ರದಲ್ಲಿ ಕ್ಲೇಷ ಕಳೆದು ಸದ್ಗತಿಯ ಕೊಡುವ ನಮ್ಮ ವಾರ ಬಂತಮ್ಮ ಗುರುವಾರ ಬಂತಮ್ಮ ಯೋಗಿ ಬರುವ ನಮ್ಮ ಶುಭಯೋಗ ಬರುವುದಮ್ಮ ಯೋಗಿ ಬರುವ ನಮ್ಮ ಶುಭ ಯೋಗ ಬರುವುದಮ್ಮ ಗುರುರಾಯ ಬಂದು ಭವ ರೋಗ ಕಳವನಮ್ಮ ವಾರ ಬಂತಮ್ಮ ಗುರುವಾರ ಬಂತಮ್ಮ ಮನವ ತೊಳಿಯಿರಮ್ಮ ಭಕ್ತಿಯ ಮಣಿಯ ಹಾಕಿರಮ್ಮ ಮನವ ತೊಳಿರಮ್ಮ ಭಕ್ತಿಯ ಮಣಿಯ ಹಾಕಿರಮ್ಮ ಧ್ಯಾನದಿಂದ ಕರೆದಾಗ ಬಂದು ಒಳಗಣ್ಣ ಬೆರವನಮ್ಮ ಪಾರಬಂತಮ್ಮ ಬಂತಮ್ಮ ಗುರುವಾರ ಬಂತಮ್ಮ കോപ അരിയമ്മ യാരൂര തള്ളനമ്മ കോപ അരിയ നമ്മ യാരൂര തള്ളനമ്മ പ്രീതിമാതി സോത്തു ബ മകുവിരമ്മ വാര ഗ ഗുവാ ഹെ ബമ്മ രായ ഹനുമാ ಹಿಂದೆ ಬರುವ ನಮ್ಮ ನೆರಳಿನಂತೆ ಹನುಮ ಹನುಮನಿದ್ದರೆ ರಾಮನಿದ್ದು ನಿಜಮುಕ್ತಿ ಕೊಡುವ ನಮ್ಮ ವಾರ ಬಂತಮ್ಮ ಗುರುವಾರ ಬಂತಮ್ಮ ರಾಯರ ನೆನೆಯಮ್ಮ ಗುರು ರಾಯರ ನೆನೆಯಮ್ಮ ಸ್ಮರಣೆ ಮಾತ್ರದಲ್ಲಿ ಕ್ಲೇಷ ಕಳೆದು ಸದ್ಗತಿಯ ಕೊಡುವ ನಮ್ಮ ವಾರ ಬಂತಮ್ಮ గురువార బంతమ్మ రాయర నేయమ్మా గురురాయరని నే అమ్మా వార బంతమ్మ గురువార బంతమ్మ రాయర నయమ్మా గురురాయరని నే అయమ్మా